ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಏನೊಂದು ರೀಸೆಂಟಾಗಿ KPTCL ನೋಡ್ಬೋದು, 2975 ಏನೊಂದು ಭರ್ಜರಿ ಇರುವಂಥ ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದರು. ಓಕೆ, ಈ ಒಂದು ಜಾಬ್ಗೆ ತುಂಬಾ ಜನ ಬಂದುಬಿಟ್ಟು ಅಪ್ಲಿಕೇಶನ್ ಕೂಡ ಹಾಕಿದ್ರು ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು ತುಂಬ ಜನ ಬಂದುಬಿಟ್ಟು ಏನೊಂದು ರೀಸೆಂಟಾಗಿ ಹೈಕೋರ್ಟ್ಗೆ ಈ ಒಂದು ಕೇಸ್ ಕೂಡ ಹಾಕಿದ್ರು. ಅಂದರೆ ಇದು ನೇರ ನೇಮಕಾತಿನ ಕ್ಯಾನ್ಸಲ್ ಮಾಡಿಕೊಂಡು ಈ ಒಂದು ಎಕ್ಸಾಮ್ ಮುಖಾಂತರ ಈ ಒಂದು ನೇಮಕಾತಿನ ಮಾಡ್ಕೋಬೇಕು ಅಂತ ಹೇಳಿ ಏನೊಂದು ಹೈಕೋರ್ಟ್ಗೆ ಈ ಒಂದು ಕೇಸ್ ಕೂಡ ನಡೀತಾ ಇತ್ತು. ಓಕೆ, ತುಂಬ ಜನ ಬಂದ್ಬಿಟ್ಟು ಇದು 21ನೇ ತಾರೀಕು ಡಿಕ್ಲರೇಷನ್, ಅಂದರೆ ಹೈಕೋರ್ಟ್ ಡಿಸಿಷನ್, ಫೈನಲ್ ಡಿಸಿಷನ್ ಏನಾಗುತ್ತೆ ಅಂದರೆ ಎಕ್ಸಾಮ್ ಮುಖಾಂತರ ನೇಮಕಾತಿ ಮಾಡ್ಕೋಬೇಕಾ ಅಥವಾ ಏನು ಇದೊಂದು ನೇರ ನೇಮಕಾತಿ ಅಂತ ಏನೊಂದು ನೋಟಿಫಿಕೇಶನ್ ಆಗಿದೆ ಇದನ್ನೇ ಕಂಟಿನ್ಯೂ ಮಾಡಬೇಕಂತ ಹೇಳಿ ಒಂದು ಹೈಕೋರ್ಟ್ಗೆ ಕೂಡ ಒಂದು ಇದನ್ನು ಅಪ್ಲೈನ ಮಾಡಿದ್ರು ಸ್ನೇಹಿತರೆ. ಓಕೆ, ಇದ್ರದ್ದು ಏನಾಯಿತು ಪ್ರತಿಯೊಂದು ಮಾಹಿತಿನ ಇನ್ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಏನು ಎಕ್ಸಾಮ್ ಕನ್ಸಿಡರ್ ಆಗುತ್ತಾ ಅಥವಾ ನೇರ ನೇಮಕಾತಿನ ಕನ್ಸಿಡರ್ ಆಗುತ್ತಾ ಅಂತ ಪ್ರತಿಯೊಂದು ಮಾಹಿತಿನ ಇನ್ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂಥ ಯಾವುದೇ ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಪ್ರತಿಯೊಂದು ಜಾಬ್ ಅಪ್ಡೇಟ್ ಆಗಿರ್ಬೋದು, ರಿಸಲ್ಟ್ ಆಗಿರ್ಬೋದು, ಪ್ರತಿಯೊಂದು ಮಾಹಿತಿನ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರತಿದಿನ ಅಪ್ಡೇಟ್ನ ಕೊಡ್ತಾ ಇರ್ತೀನಿ ಸ್ನೇಹಿತರೆ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ನಮ್ಮ ಒಂದು ವಾಟ್ಸಪ್ ಗ್ರೂಪಿನ ಲಿಂಕ್ ಕೂಡ ಹಾಕಿರ್ತೀನಿ. ಸೊ ಪ್ರತಿಯೊಬ್ಬರು ಕೂಡ ವಾಟ್ಸಪ್ ಗ್ರೂಪೇ ಜಾಯ್ನ್ ಆಗಿ. ಓಕೆ, ನೀವು ಏನಾದರೂ KPTCLಗೆ ಅಪ್ಲೈ ಮಾಡಿದರೆ ಸೊ ಪ್ರತಿಯೊಬ್ಬರು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂಥ ಪ್ರತಿಯೊಂದು Kptcl ಬಗ್ಗೆ ಬರುವಂಥ ಇನ್ಫಾರ್ಮೇಷನ್ನ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಪ್ಡೇಟ್ನ ಕೊಡ್ತಾ ಇರ್ತೀನಿ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು ಏನೊಂದು KPTCL 2975 ಏನೊಂದು ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದರು. ಓಕೆ, ಇದ್ರದ್ದು ಹೈಕೋರ್ಟ್ ಡಿಸಿಷನ್ ಬಂದ್ಬಿಟ್ಟು 21ನೇ ತಾರೀಕು ಒಂದು ಅಂತಿಮವಾಗಿ ಒಂದು ಡಿಸಿಷನ್ನ ಕೊಡ್ತೀವಿ ಅಂತ ಹೇಳಿ ಒಂದು ಹೈಕೋರ್ಟಲ್ಲಿ ಕೂಡ ಡೇಟ್ ಫಿಕ್ಸ್ ಆಗಿತ್ತು ಸ್ನೇಹಿತರೆ. ಓಕೆ, ಮೊನ್ನೆ 21ನೇ ತಾರೀಕು ಯಾವುದೇ ರೀತಿಯಾಗಿರುವಂಥ ಕೇಸ್ ಕೂಡ ನಡೆಸಲಿಲ್ಲ. ಯಾಕಪ್ಪ ಅಂತ ನೋಡೋದಾದ್ರೆ ತುಂಬ ಒಂದು ಕೇಸ್ಗಳು ಇರೋ ಕಾರಣದಿಂದಾಗಿ ಇದನ್ನು 30ನೇ ತಾರೀಕು ಅಂದರೆ ಜನವರಿ 30ನೇ ತಾರೀಕುವರೆಗೂ ದಿನಾಂಕವನ್ನು ಮುಂದೆ ಹಾಕಿದ್ದಾರೆ. ಓಕೆ, ಅಲ್ಲಿ ತುಂಬಾ ನಾನು ಕೂಡ ಅಂದರೆ ಸ್ವಲ್ಪ ಕೇಳಿಪಟ್ಟಿದ್ದೀನಿ. ಅಂದರೆ ಈ ಒಂದು ಏನಿವಾಗ 2024-25ರಲ್ಲಿ ವೇಕೆನ್ಸಿ ಕಾಲ್ಫಾರ್ಮ್ ಮಾಡಿದ್ದಾರೆ, ಇಲ್ಲಿ ಯಾವುದೇ ರೀತಿಯಾಗಿರುವಂಥ ಎಕ್ಸಾಮ್ ಕೂಡ ನಡೆಯಲ್ಲ ಅಂತ ತುಂಬ ಒಂದು ನ್ಯೂಸ್ ಕೂಡ ಸ್ಪ್ರೆಡ್ ಆಗ್ತಾದೆ ಸ್ನೇಹಿತರೆ. ಅಂದರೆ ಡೈರೆಕ್ಟಾಗಿ ಇದೊಂದು ಸಾರಿ ನೇರ ನೇಮಕಾತಿನ ಆಗುವಂಥ ಸಾಧ್ಯತೆ ಜಾಸ್ತಿ ಇದೆ. ಓಕೆ, ಮುಂದೆ ಬೈ ಚಾನ್ಸ್ ಏನಾದ್ರು 2025-26ರಲ್ಲಿ ಹೊಸದಾಗಿ ವೇಕೆನ್ಸಿ ಕರೆದ್ರೆ ಆ ಒಂದು ಸಂದರ್ಭದಲ್ಲಿ ಒಂದು ಎಕ್ಸಾಮ್ ಮುಖಾಂತರ ಕಂಡಕ್ಟ್ ಮಾಡುವಂಥ ಸಾಧ್ಯತೆ ಜಾಸ್ತಿ ಇದೆ. ಬಟ್ ಈ ಸರಿ ಯಾವುದೇ ಕಾರಣಕ್ಕೂ 99% ಎಕ್ಸಾಮ್ ಅಂತೂ ಆಗಲ್ಲ. ಸೊ ಪ್ರತಿಯೊಬ್ಬರು ಕೂಡ ಯಾರದೆಲ್ಲ ಒಂದು ಪರ್ಸೆಂಟೇಜ್ ಚೆನ್ನಾಗಿದೆ, ಸೊ ಪ್ರತಿಯೊಬ್ಬರು ಕೂಡ ಫಿಸಿಕಲ್ನ ಪ್ರಾಕ್ಟೀಸ್ ಮಾಡಿ. ಸೊ ಆದಷ್ಟು ಬೇಗ ಇದ್ರ ಒಂದು ಫಿಸಿಕಲ್ ಲಿಸ್ಟ್ ಕೂಡ ಮೆರಿಟ್ ಲಿಸ್ಟ್ ಅನೌನ್ಸ್ಮೆಂಟ್ ಆಗುತ್ತೆ ಸ್ನೇಹಿತರೆ. ಓಕೆ, ಅದ್ರದ್ದು ಏನಾದರೂ ಅಪ್ಡೇಟ್ ಬಂದರೆ ಕೂಡ ತಕ್ಷಣ ನಾನು ವೀಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ನಿಮ್ಗೆ ಏನೋ ಒಂದು ಡೌಟ್ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ, ನಾನು ನಿಮಗೆ ಪ್ರತಿಯೊಂದು ಮಾಹಿತಿನ ಸೊಲ್ಯೂಷನ್ನ ಕೊಡ್ತೀನಿ ಸ್ನೇಹಿತರೆ. ಓಕೆ, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ನ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ, ಅವರು ಕೂಡ ಈ ಮಾಹಿತಿ ಗೊತ್ತಾಗಲಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.